ಶ್ರೀ ವನಕೇರಪ್ಪ ಸರ್ ಅವರೇ ಮತ್ತು ಈ ಶಾಲೆಯ ಅಧ್ಯಕ್ಷರಾದಂಥ ಶ್ರೀ ನರಸಪ್ಪ ಸರ್ ಅವರೇ ಹಾಗೂ ನಮ್ಮ ಸಹೋದ್ಯೋಗಿಯಾದಂಥ ಡಾಕ್ಟರ್ ಸಜಿದಾ ಮೇಡಮ್ ಅವರೇ ಮತ್ತು ಗಣ್ಯ ಆ, ಈ ವೇದಿಕೆಯನ್ನು ಅಲಂಕರಿಸಿದ ಇತರ ಆ, ಗಣ್ಯರೇ ಹಾಗೂ ಎಲ್ಲ ಶಾಲಾ ವಿದ್ಯಾರ್ಥಿಗಳೇ, ಮಾಧ್ಯಮ ಮಿತ್ರರೇ, ಇಂದು ವಿಶ್ವ ಇಡೀ ಜಗತ್ತು ಇವತ್ತಿನ ಈ ಒಂದು ಕಾರ್ಯಕ್ರಮ ಆಚರಿಸ್ತಾ ಇದೆ. ಯಾವುದು? ಸಬ್ಸ್ಟೆನ್ಸ್ ಅಬ್ಯೂಸ್ ಮತ್ತು ಸಬ್ಸ್ಟೆನ್ಸ್ ಟ್ರಾಫಿಕಿಂಗ್ ಆ್ಯಂಡ್ ಪ್ರಿವೆನ್ಷನ್ ಬಗ್ಗೆ ಇಡೀ ಇದು ವಿಶ್ವ ದಿನಾಚರಣೆಯಾಗಿ ನಾವು ಆಚರಿಸ್ತಾ ಇದ್ದೀವಿ. ಹತ್ತೊಂಬತ್ತು ನೂರ ಎಂಬತ್ತೇಳು ಡಿಸೆಂಬರ್ ಏಳರಂದು ವಿಶ್ವಸಂಸ್ಥೆಯಲ್ಲಿ ಒಂದು ನಿರ್ಧಾರ ತೆಗೆದುಕೊಂಡ್ರು. ಏನಂತ? ಈ ಒಂದು ಡ್ರಗ್ಸ್ ಸಾಗಾಟನೆ ಇದು ಆಲ್ಮೋಸ್ಟ್ ಒಂದು ಮುನ್ನೂರು ಬಿಲಿಯನ್ ಅಷ್ಟು ಅದೊಂದು ದಂಧೆ ನಡೆಯುತ್ತೆ, ಅಕ್ರಮ ದಂಧೆ. ಇದನ್ನು ತಡೆಯೋದಕ್ಕೋಸ್ಕರ ಒಂದು ಜಾಗತಿಕ ಮಟ್ಟದಲ್ಲಿ ಒಂದು ನಿರ್ಧಾರವನ್ನು ಹತ್ತೊಂಬತ್ತು ನೂರ ಎಂಬತ್ತೇಳು ಡಿಸೆಂಬರ್ ಏಳರಂದು ತೆಗೆದುಕೊಂಡ್ರು. ಅದೇ ರೀತಿ ಪ್ರತಿ ವರ್ಷ ಇಪ್ಪತ್ತಾರು ಜ- ಜೂನ್ರಂದು ಈ ಕಾರ್ಯಕ್ರಮವನ್ನು ವಿಶ್ವದಾದ್ಯಂತ ಆಚರಿಸಬೇಕಂತ ನಿರ್ಧಾರ ಕೂಡ ಆಯಿತು. ಇಲ್ಲಿ ನಿಮಗೆ ಸಬ್ಸ್ಟೆನ್ಸ್ ಅಬ್ಯೂಸ್ ಅಂದ್ರೆ ಏನು ಅನ್ನೋದು ಫಸ್ಟ್ ನಿಮಗೆ ನಾನು ಮಾಹಿತಿ ಕೊಡಬೇಕು. ನಮ್ಮೆಲ್ಲರಿಗೂ ಗಾಳಿ, ನೀರು, ಆಹಾರ ನಿತ್ಯ ಬೇಕು, ಹೌದಾ? ಇವನ್ ಬಿಟ್ಟು ಬೇರೆ ವಸ್ತುಗಳು ಅವನ ಮೇಲೆ ನಾವು ಅವಲಂಬನೆ ಆದರೆ ಅದಕ್ಕೆ ಸಬ್ಸ್ಟೆನ್ಸ್ ಅಬ್ಯೂಸ್ ಅಂತಾರೆ. ಉದಾಹರಣೆಗೆ ತಂಬಾಕು ಸೇವನೆ, ಹೊಗೆ ಸೊಪ್ಪು ಏನಂತಾರಲ್ಲ ಅದು, ಗುಟ್ಕಾ ಅಥವಾ ಮದ್ಯ. ಇವಲ್ಲದೆ ಸಾಮಾನ್ಯವಾಗಿ ನಿಮಗೆಲ್ಲರಿಗೂ ಪರಿಚಿತ ಇರುವಂಥ ವಸ್ತುಗಳಂತ ಇವು. ಇವು ದಿನನಿತ್ಯ ನೀವು ನಿಮ್ಮ ಸುತ್ತಮುತ್ತಲು ಈ ವಸ್ತುಗಳ ವ್ಯಸನ ನಿರತರಾದ ವ್ಯಕ್ತಿಗಳನ್ನು ನೀವೆಲ್ಲ ನೋಡುತ್ತೀರಿ. ಇದಲ್ಲದೆ ಇನ್ನೂ ಅನೇಕ ವಸ್ತುಗಳು ವಸ್ತುಗಳ ಅಬ್ಯೂಸ್ ಆಗುತ್ತೆ. ಅದ್ರ ಬಗ್ಗೆ ನಿಮಗೆ ಮಾಹಿತಿ ಇಲ್ಲ. ಅದು ನಮ್ಮೆಲ್ಲರ ಒಂದು ಸುದೈವ ಅಂತಲೇ ಅನ್ಬೋದು. ಉದಾಹರಣೆಗೆ ಗಾಂಜಾ, ಅಫೀಮು ಅಥವಾ ಸಿ- ನೀವು ಕೆಲವೊಂದು ಸಿನಿಮಾಗಳಲ್ಲಿ ಕೂಡ ನೋಡಿರ್ತೀರಿ. ಆ, ಉದಾಹರಣೆಗೆ ಹೆಬ್ಬುಲಿ ಪಿಕ್ಚರ್, ನಾನು ಪೂರಾ ಪಿಕ್ಚರ್ ನಾನು ನೋಡಿಲ್ಲ. ಹೆಬ್ಬುಲಿ ಪಿಕ್ಚರ್ನಲ್ಲಿ ಡ್ರಗ್ ಅಡಿಕ್ಷನ್ ಬಗ್ಗೆ ಅಥವಾ ಅದ್ರ ಬಗ್ಗೆ ಹೋರಾಟದ ಬಗ್ಗೆ ಒಂದು ಮಾಹಿತಿ ಇದೆ ಅಂತ ನನಗೆ ಅಷ್ಟು ಗೊತ್ತು, ಹೌದಾ? ಯಾರು ನೋಡಿದ್ರೆ ಇಲ್ಲಿ ಹೆಬ್ಬುಲಿ ಪಿಕ್ಚರ್? ಅದೇ ಥರ ಅನೇಕ ಪಿಕ್ಚರ್ಗಳಲ್ಲಿ ಕೂಡ ಇದನ್ನು ಇದು ಡ್ರಗ್ ಅಡಿಕ್ಷನ್ ಈ ಮಾದಕ ವಸ್ತುಗಳ ಸೇವನೆಯಿಂದ ಆ ವಸ್ತು ಮೇಲೆ ಅವಲಂಬಿತ ವ್ಯಕ್ತಿ ಅವನಿಗೆ ತನಗಷ್ಟೇ ತೊಂದರೆ ಮಾಡಿಕೊಳ್ಳೋದಲ್ಲದೆ ಅವನ ಕುಟುಂಬಕ್ಕೂ ಸಮಾಜಕ್ಕೂ ಕೂಡ ಅವನು ತೊಂದರೆಗೆ ಒಳಪಡಿಸ್ತಾನೆ. ಆ ನಿಟ್ಟಿನಲ್ಲಿ ಅದನ್ನ ನಾವೆಲ್ಲರೂ ಆ, ಅದನ್ನು ನಿಯಂತ್ರಣ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಸೊ ಅದಕ್ಕೆ ತಮ್ಮೆಲ್ಲರಿಗೂ ಅದ್ರ ಬಗ್ಗೆ ಅರಿವು ಇರಬೇಕು. ಈ ತರ ಅರಿವನ್ನು ಮೂಡಿಸಲಿಕ್ಕೆ ಇವತ್ತೊಂದು ಜಾಥಾವನ್ನು ಕೂಡ ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯವನ್ನು ನಾನು ಅಭಿನಂದಿಸ್ತೇನೆ ಎಲ್ಲ ಸ್ಕೂಲ್ ಶಿಕ್ಷಕರಿಗೂ ಹಾಗೂ ಪ್ರಾಂಶುಪಾಲರಿಗೂ. ಇಂಥ ಒಂದು ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡು ನೀವೆಲ್ಲ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದಿರಿ. ಅದಕ್ಕೆಲ್ಲರಿಗೂ ತಮ್ಮೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ.
ಈ ಮಾದಕ ವಸ್ತುಗಳ ಅವಲಂಬನೆ ಆದಾಗ ಏನಾಗುತ್ತಪ್ಪ ಅಂತಂದ್ರೆ, ಆ ವ್ಯಕ್ತಿ ಸ್ಕೂಲ್ ಸ್ಟೂಡೆಂಟ್ ಆಗಿದ್ರೆ ಅವನು ಕ್ಲಾಸ್ ತಪ್ಪಿಸ್ಬೋದು, ಹೌದಾ? ಟೀಚರ್ಸ್ ಆಗಲಿ ಪಾಲಕರಿಗಾಗಲಿ ಸಾಕಷ್ಟು ಸುಳ್ಳು ಹೇಳುವುದು. ಆ ನಂತರ ಈ ವಸ್ತುಗಳು ಅವರಿಗೆ ಹಾಗೆ ಸುಲಭವಾಗಿ ಸಿಗುವುದಿಲ್ಲ, ಅದಕ್ಕೆಲ್ಲದಕ್ಕೂ ದುಡ್ಡು ಖರ್ಚು ಮಾಡಲೇಬೇಕು. ಯಾಕೆ ನಾನು ನಿಮ್ಗೆ ಹೇಳಿದೆ, ಮುನ್ನೂರು ಬಿಲಿಯನ್ ದಂಧೆ, ಇದು, ಅಕ್ರಮ ದಂಧೆ. ಸೊ ವಸ್ತು ಬೇಕಂದ್ರೆ ಅದಕ್ಕೆ ದುಡ್ಡು ಬೇಕು. ದುಡ್ಡು ಸಿಗದೆ ಹೋದ್ರೆ ಏನ್ ಮಾಡ್ತಾನೆ ವಿದ್ಯಾರ್ಥಿ? ಮನೆಯಲ್ಲಿ ಕಳ್ಳತನ ಮಾಡ್ತಾನೆ. ಕಳ್ಳತನ ಮಾಡಿದಾಗ ವಿಷಯ ಗೊತ್ತಾದಾಗ ತಂದೆ ಪಾ ಪಾಲಕರು ಕೇಳಿದಾಗ ಅಲ್ಲಿ ಸುಳ್ಳು ಹೇಳೋದು, ಸ್ಕೂಲ್ನಲ್ಲಿ ತಪ್ಪಿಸುವುದು, ಅಥವಾ ಇವನ ಓದ ಅಭ್ಯಾಸ ಅಭ್ಯಾಸದಲ್ಲಿ ಕೂಡ ಹಿಂದೆ ಬೀಳುವುದು, ಇವು ಸಾಮಾನ್ಯವಾಗಿ. ಆ ಮತ್ತೆ ಈ ತರ ವ್ಯಸನದಲ್ಲಿ ಇದ್ದಂಥ ವ್ಯಕ್ತಿ ಅಂತ ಹೇಳಿ ಅವರು ಡಿಪ್ರೆಷನ್ ಒಳಗಾಗ್ತಾರೆ. ಯಾಕಂದ್ರೆ ಸ್ಕೂಲ್ನಲ್ಲಿ ಅವರು ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ಪಡೆಯುವುದಿಲ್ಲ, ಫೇಲ್ ಆಗ್ತಾರೆ. ಫೇಲ್ ಆದ ನಂತರ ಆತ್ಮಹತ್ಯೆ ಮಾಡ್ಕೊಳ್ಳೋದು ಸಹಜ, ಹೌದಾ? ಅಥವಾ ವಸ್ತು ಸಿಗದೆ ಹೋದಾಗ ಕಳ್ಳತನ ಅಥವಾ ದುಡ್ಡಿಗೋಸ್ಕರ ಕೊಲೆ ಕೂಡ ಮಾಡೋಕೆ ಜನ ಹೆಸರುವುದಿಲ್ಲ. ಸೊ ಈ ರೀತಿ ಒಂದು ಕ್ರೌರ್ಯ ಪ್ರವೃತ್ತಿಗಳನ್ನ ಕೂಡ ಇದು ಮಾದಕ ವಸ್ತುಗಳ ವ್ಯಸನೆ ಕ್ರೈಮ್ ರೇಟ್ ಕೂಡ ಹೆಚ್ಚಾಗುವುದರಲ್ಲಿ ಒಂದು ಭಾಗವಹಿಸುತ್ತೆ. ಸೊ ಇದರ ನಿಯಂತ್ರಣ ಅತ್ಯವಶ್ಯ. ಸೊ ಈ ನಿಟ್ಟಿನಲ್ಲೇ ಈ ಒಂದು ಜಗತ್ ಇದು ಜಾಗತಿಕ ಪಿಡುಗಾಗಿ ಪರಿಣಮಿಸಿದೆ. ನಿಮಗೆಲ್ಲ ಕೇಳಬಹುದು, ಡೆಂಗು ಫೀವರ್ ಆಗಲಿ, ಮಲೇರಿಯಾ ಆಗಲಿ, ಟೈಫಾಯ್ಡ್ ಆಗಲಿ, ಯಾವುದೇ ಒಂದು ರೋಗಕ್ಕೆ ಅವಕ್ಕೆ ಒಂದು ಕಾಲಮಿತಿ ಅನ್ನೋದು ಇರುತ್ತೆ, ಸೀಸನ್. ಆದ್ರೆ ಈ ಒಂದು ಮಾದಕ ವ್ಯಸನ ಏನಿದೆ, ಇದಕ್ಕೆ ಸೀಸನ್ ಅನ್ನೋದು ಇಲ್ಲ ಇಲ್ಲ, ಇದು ದಿನನಿತ್ಯ ಇರುತ್ತೆ. ಸೊ ನಿತ್ಯ ಇದಕ್ಕೆ ಹೋರಾಟ ನಡೆದೇ ಇದೆ. ಅದರಲ್ಲಿ ಜನ ಜೂನ್ ಇಪ್ಪತ್ತಾರನ್ನು ಜಗತ್ತೆಲ್ಲ ನಿರ್ಧರಿಸಿ ಈ ದಿನದಂದು ಇದ್ರ ಬಗ್ಗೆ ಹೆಚ್ಚಿಗೆ ಜಾಗೃತಿ ಒಂದು ಆ, ಕ್ರಮವನ್ನು ಕೈಗೊಳ್ಬೇಕಂತ ಹೇಳಿ. ಕೆಮಿಸ್ಟ್ರಿ ಪಾಠ ಕ್ಲಾಸ್ ನಡೆದಾಗ ಕೆಮಿಸ್ಟ್ರಿ ಟೀಚರ್ ಎಲ್ಲರೂ ಒಂದೇ ತರ ಹೇಳ್ತಾರ, ಆದ್ರೆ ಅರ್ಥ ಮಾಡ್ಕೊಳ್ಳೋದು ಯಾರು? ವಿದ್ಯಾರ್ಥಿಗಳು. ಪ್ರತಿಯೊಬ್ಬ ವಿದ್ಯಾರ್ಥಿ ಎಲ್ಲರಿಗೂ ಒಂದೇ ಮಾರ್ಕ್ಸ್ ಬರುತ್ತಾ? ಹ? ಅದೇ ಕಾಲೇಜ್, ಅದೇ ಪ್ರಿನ್ಸಿಪಲ್, ಅವೇ ಟೆಕ್ಸ್ಟ್, ಅದೇ ವಾಕ್ಯ ಬೋರ್ಡ್ನಲ್ಲಿ ಬರೋದು ಎಲ್ಲರಿಗೂ ಒಂದೇ ಇರುತ್ತೆ, ಹೌದಲ್ಲ? ಆದ್ರೂ ಎಲ್ಲ ವಿದ್ಯಾರ್ಥಿಗಳು ಒಂದೇ ಥರ ಮಾರ್ಕ್ಸ್ ಬರುತ್ತಾ? ಇಲ್ಲ. ಸೊ ಎಲ್ಲರಿಗೂ ದೇವರು ಒಂದು ತಮ್ಮದೇ ನಿಮಗೆ ಒಂದು ಎಲ್ಲರನ್ನೂ ದೇವರು ಡಿಫ್ರೆಂಟಾಗಿ ಕ್ರಿಯೇಟ್ ಮಾಡಿದಾನೆ. ನಿಮ್ಗೆ ಎಲ್ಲರಿಗೂ ಒಂದು ಯಾವುದೇ ಒಂದು ಒಳ್ಳೆಯ ಒಂದು ಶ್ರೇಷ್ಠತೆ ಇರುತ್ತೆ. ಸೊ ಆ ಒಂದು ಶ್ರೇಷ್ಠತೆ ನೀವು ಅಕ್ಸೆಪ್ಟ್ ಮಾಡಬೇಕು. So you accept what you are. ನೀವೇನಿದ್ರೋ ಅದನ್ನು ಅಕ್ಸೆಪ್ಟ್ ಮಾಡಬೇಕು, ಅದರಲ್ಲಿ ಶ್ರೇಷ್ಠತೆಯನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಬೇಕು. ಸೊ ಈ ಪ್ರಯತ್ನ ಮಾಡಲಿಕ್ಕೆ ಆನಂತರ ಎಲ್ ಎಲ್ಲ ಯಾವತ್ತಾಗಲೂ ನೀವು ನೀವು ಪ್ರತಿ ಇದು ನೀವು ನೀವು ಯಾವ ಇದ್ ನೀವು ಇದ್ದಂತೆ ನೀವು ಇದು ಮಾಡಬೇಕಾದ್ರೆ ಮತ್ತು ನಿಮಗೆ ಒಂದು ಪಾಸಿಟಿವ್ ಅಫರ್ಮೇಷನ್ ಒಂದು ಹೇಳ್ತೀನಿ. Simple positive affirmation every day ನೀವು ಎದ್ದ ತಕ್ಷಣ ಇದು ಮಾಡ್ಕೊಳ್ಳಿ, you will succeed in life. ಏನಂದರೆ, you stand before mirror, say, "I am healthy, wealthy and holy." These three words say ten times.
So it will lead you to success. I hope, I believe this. Thank you.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.